Hello friends, welcome back to Tatpama YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೇನೆ. ನಾನಿವತ್ತೊಂದು ಶಾಪಿಂಗ್ ವಿಡಿಯೋ ಮಾಡ್ತಾ ಇದ್ದೇನೆ. ಇದು ಸ್ಪಾನ್ಸರ್ ವಿಡಿಯೋ ಅಲ್ಲ. ಅಡುಗೆ ಮನೆಗೆ ಸಂಬಂಧಿಸಿದಂತಹ ಒಂದು ಪ್ರಾಡಕ್ಟ್ ತಗೊಳ್ಳುವ ಅಂತ ಇದ್ದೆ. ತುಂಬ ದಿನಗಳಿಂದ ಈ ಪ್ರಾಡಕ್ಟ್ ತಗೊಳ್ಬೇಕಂತ ಎಣಿಸ್ತಾ ಇದ್ದೆ. ಫೈನಲಿ ಆ ದಿನ ಬಂತು. ಡ್ಯೂಟಿ ಟೈಮ್ ಮುಗಿಸಿ ನಾನೀಗ ಉಡುಪಿಗೆ ಹೋಗ್ತಾ ಇದ್ದೇನೆ. ನೋಡಿ ಫ್ರೆಂಡ್ಸ್, ಉಡುಪಿಯಲ್ಲಿ ಕೂಡ ಈಗ ಟ್ರಾಫಿಕ್ ಜಾಮ್ ಸ್ಟಾರ್ಟ್ ಆಗ್ತಾ ಇದೆ. Actually weekend days Saturday Sunday ಎಲ್ಲ ಜಾಸ್ತಿ ಇರ್ತದೆ, ಆದರೆ ನಾನು ಇವತ್ತು ಶುಕ್ರವಾರ ಇದು. ಸೊ ಫ್ರೆಂಡ್ಸ್, ನೀವು ಯಾವತ್ತಾದರೂ ಟ್ರಾಫಿಕ್ ಜಾಮ್ನಲ್ಲಿ ಸಿಕ್ಕಾಕ್ಕೊಂಡಿದ್ರಾ? ಕಮೆಂಟ್ ಬಾಕ್ಸಲ್ಲಿ ನನಗೆ ತಿಳಿಸಿ ಆಯಿತಾ. ಸೊ ಫ್ರೆಂಡ್ಸ್, ನಾನೀಗ ಯಾವ ಬಸ್ಸಿನಲ್ಲಿ ಹೋಗ್ತಾ ಇದ್ದೇನೆ, ಯಾವ ಕಡೆಯಿಂದ ಹೋಗ್ತಾ ಇದ್ದೇನೆ ಅಂತ ಗೊತ್ತಿದ್ದರೆ ಈ ವಿಡಿಯೋನ ನೋಡ್ತಿರುವ ನೀವು ಕಮೆಂಟ್ ಬಾಕ್ಸಲ್ಲೇ ಹಾಕಿ ನೋಡುವ, ನಾನು ಅದಕ್ಕೆ ರಿಪ್ಲೈ ಮಾಡ್ತೇನೆ. ಹಾಗೆ ನಾನು ಯಾವ ಕಡೆಗೆ ಶಾಪಿಂಗ್ ಹೋಗ್ತಾ ಇರಬಹುದು ಅಂತ ಏನಾದರೂ ಗೆಸ್ ಮಾಡ್ತೀರಾ ಆದರೆ ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ಹೇಳಿ ಆಯಿತಾ. ಸೊ ಸ್ನೇಹಿತರೆ, ನೀವು ನಮ್ಮ ವೀಡಿಯೋಸ್ಗಳಿಗೆ ಕೊಡುವ ಲೈಕ್ಸ್ ಮತ್ತು ಕಮೆಂಟ್ಸ್ ನಮಗೆ ತುಂಬ ಖುಷಿ ಕೊಡ್ತದೆ. ಇದರಿಂದ ನಾವು ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋ ಮಾಡಲಿಕ್ಕೆ ಒಂದು ಸ್ಫೂರ್ತಿ ಸಿಕ್ಕಾಗೆ ಆಗ್ತದೆ. Thank you very much friends. ಯಾರೆಲ್ಲ ನಮ್ಮ ವಿಡಿಯೋಗೆ ಲೈಕ್ ಮಾಡಿದ್ದೀರಿ, ಕಮೆಂಟ್ ಮಾಡಿದ್ದೀರಿ, ಅವರಿಗೆಲ್ಲರಿಗೂ ನಾನು thanks ಹೇಳ್ತಾ ಇದ್ದೇನೆ. ಹೆಚ್ಚಿನವರು ನಮ್ಮ ಎಲ್ಲ ವೀಡಿಯೋಸ್ಗಳನ್ನು ನೋಡ್ತಾರೆ, ಆದರೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರೀತಾರೆ. ಆದರೆ ಫ್ರೆಂಡ್ಸ್, ನಮ್ಮ ಈ ತತ್ಪಮ ಯೂಟ್ಯೂಬ್ ಚಾನಲನ್ನು ಮರೆಯದೆ ಸಬ್ಸ್ಕ್ರೈಬ್ ಮಾಡಿ ಆಯಿತಾ. ಅಂತೂ ಇಂತೂ ನಮ್ಮ ಟ್ರಾಫಿಕ್ ಜಾಮ್ ಕ್ಲಿಯರ್ ಆಯಿತು. ಈಗ ನಾನು ಬಸ್ಸಿನಿಂದ ಇಳಿದು ಮಾಲ್ ಕಡೆಗೆ ಹೋಗ್ತಾ ಇದ್ದೇನೆ. ನಿಮ್ಗೆ ಈಗಾಗಲೇ ಗೊತ್ತಿರ್ಬೋದು ನಾನು ಯಾವ ಕಡೆ ಅಥವಾ ಯಾವ ಮಾಲಿಗೆ ಹೋಗ್ತಾ ಇದ್ದೇನಂತ. ಇದು ಉಡುಪಿಯಲ್ಲಿರುವ ಸಿಟಿ ಸೆಂಟರ್ ಮಾಲ್. ನೋಡಿ ಫ್ರೆಂಡ್ಸ್, ಇದು ಟ್ರೆಂಡ್ಸ್. ಇಲ್ಲಿಗ ಸೆವೆಂಟಿ ಪರ್ಸೆಂಟ್ ಆಫರ್ ಕೂಡ ನಡೀತಾ ಇದೆ. ನಾನು ಈ ಪ್ರಾಡಕ್ಟನ್ನು ಆಲ್ರೆಡಿ ಮುಂಚೆನೇ ನೋಡಿಕೊಂಡು ಹೋಗಿದ್ದೆ, ನೆಕ್ಸ್ಟ್ ಟೈಮ್ ಇದನ್ನು ತಗೊಳ್ಬೇಕು ಅಂತ. ಸೊ ಈಗ ಅದನ್ನು ತಗೊಳ್ಳಿಕ್ಕೆ ಬಂದಿದ್ದೇನೆ. ನೋಡಿ, ಹೊಸತಾಗಿ ಒಂದು ಪೆಟ್ ಶಾಪ್ ಸಹ ಓಪನ್ ಆಗಿದೆ ಮಾಲಲ್ಲಿ. ಎರಡು ಪೆಟ್ ಲವರ್ಸ್ ಇದ್ದರೆ ಬರ್ಬೋದು. ಈಗ ನಾನು ರಿಲಯನ್ಸ್ ಮಾಲ್ ಕಡೆ ಹೋಗ್ತಾ ಇದ್ದೇನೆ. ಇಲ್ಲಿ ಆ್ಯಕ್ಚುಲಿ ನಮ್ಮ ಬ್ಯಾಗ್ಸ್ ಅಥವಾ ಅಂಬ್ರೆಲ್ಲ ಎಲ್ಲ ತಗೊಂಡು ಬಂದರೆ ಇಲ್ಲಿ ಇಡಬೇಕಾಗ್ತದೆ. ಮಾಲ್ ಒಳಗೆ ಹೋಗ್ತಾ ಇದ್ದೇನೆ.
ಇಲ್ಲಿ ಸಹ ತುಂಬ ಜನ, ಯಾಕಂದರೆ ಆಫರ್ ಬಂದಿದೆ ಅಲ್ವಾ, ಆಫರ್ ಇದ್ದಾಗ ತಗೊಳ್ಳುವ ಜನ ಜಾಸ್ತಿ ಇರ್ತಾರೆ. ಸೊ ನಿಮ್ಮಲ್ಲಿ ಯಾರಾದರೂ ಈ ಮಾಲಿಗೆ ಬಂದಿದ್ದೀರಾ? ಬಂದಿದ್ದರೆ ಇಲ್ಲಿ ಏನು ಪರ್ಚೇಸ್ ಮಾಡಿದ್ದೀರಿ ಅಂತ ಅದು ಕೂಡ ಕಮೆಂಟ್ ಬಾಕ್ಸಲ್ಲಿ ಹಾಕಿ ಆಯಿತಾ. ನಾನು ಹೀಗೆ ಮುಂದೆ ಬರುವಾಗ ತರಕಾರಿ ಏನಾದರೂ ಉಂಟಾ ಅಂತ ನೋಡಲಿಕ್ಕೆ ಆ ಕಡೆ ಬಂದೆ. ಆಗ ನಂಗೆ ಅಲ್ಲಿ ಕಣ್ಣಿಗೆ ಬಿದ್ದದ್ದು ಒಂದು ಡ್ರ್ಯಾಗನ್ ಫ್ರೂಟ್. ಕೇಳಿದ್ದೀರಲ್ಲ ಡ್ರ್ಯಾಗನ್ ಫ್ರೂಟ್? ನೋಡಿ, ಆಫರ್ ಇತ್ತು ಇದು, ಒಂದು ಪೀಸಿಗೆ ತರ್ಟಿ ನೈನ್. ನಾನು ಇದು ತ ಒಂದು ತಗೊಂಡೆ, ಅದರೊಟ್ಟಿಗೆ ನಾನು ಏನು ತಗೊಳ್ಳಿಕ್ಕೆ ಬಂದೆ ಅಲ್ಲ ಆ ಪ್ರಾಡಕ್ಟನ್ನು ಸಹ ತಗೊಂಡು ಮನೆಗೆ ಹೊರಟೆ. ನಾನು ತಗೊಂಡದ್ದು Bergner cookware set. So ಈ ಪ್ರಾಡಕ್ಟನ್ನು ಅನ್ಬಾಕ್ಸಿಂಗ್ ಮಾಡಲಿಕ್ಕೆ ನನ್ನ ಮಗ ಕೂತ್ಕೊಂಡಿದ್ದಾನೆ ನನ್ನೊಟ್ಟಿಗೆ. ಈಗ ಈ ಬಾಕ್ಸ್ ಒಳಗೆ ಏನೇನುಂಟು ಒಂದೊಂದಾಗಿ ನೋಡುವ. ಆ್ಯಕ್ಚುಲಿ ಇದರಲ್ಲಿ ಒಂದು ಸಾಸ್ ಪ್ಯಾನ್, ಒಂದು ಫ್ರೈಯಿಂಗ್ ಪ್ಯಾನ್, ಒಂದು ಕಡಾಯಿ, ಇಷ್ಟು ಮೂರು ಐಟಮ್ ಇದರಲ್ಲಿ ಇರುವಂತಹದ್ದು. ನಾನು ಆ್ಯಕ್ಚುಲಿ ಇದನ್ನು ಯಾಕೆ ತಗೊಂಡೆ ಅಂತ ಹೇಳಿದರೆ, ನಾನ್ ಸ್ಟಿಕ್ ಪಾತ್ರೆಗಳಲ್ಲಿ ಮಾಡುವಂತಹ ಅಥವಾ ಬೇಯಿಸುವಂತಹ ಆಹಾರಗಳು ನಮ್ಮ ಆರೋಗ್ಯಕ್ಕೆ ಅಷ್ಟು ಒಳ್ಳೆಯದಲ್ಲ. ಅದರ ಬದಲಿಗೆ ನಾವು ಸ್ಟೇನ್ಲೆಸ್ ಸ್ಟೀಲ್ಗಳಲ್ಲಿ ಆಹಾರಗಳನ್ನು ಮಾಡಿದರೆ, ಅಂದರೆ ಆಹಾರಗಳನ್ನು ಬೇಯಿಸಿದರೆ ಅದು ನಮ್ಮ ದೇಹಕ್ಕೆ ಉತ್ತಮ ಅಂತ ಹೇಳುವ ದೃಷ್ಟಿಯಿಂದ ನಾನು ಈ ಪ್ರಾಡಕ್ಟ್ ತಗೊಂಡದ್ದು. ಸೊ ಇದರ ಕ್ವಾಲಿಟಿ ಹೇಳಬೇಕಾದ್ರೆ ತುಂಬ ಹೆವಿ ಉಂಟು ಇದು, ಅಂದರೆ ತುಂಬ ಭಾರ ಉಂಟು. ಈಗ ನಾನು ನಿಮಗೆ ತೋರಿಸ್ತಿದ್ದೇನೆ ನೋಡಿ, ಇದೊಂದು ಫ್ರೈಯಿಂಗ್ ಪ್ಯಾನ್, ಸಾರಿ ಕಡಾಯಿ ಇದು. ಇದು ಫ್ರೈಯಿಂಗ್ ಪ್ಯಾನ್. ನಾನು ಫಸ್ಟ್ ತೋರಿಸಿದ್ದೆ ನೋಡಿ ಸ್ನೇಹಿತರೆ, ಅದು ಸಾಸ್ ಪ್ಯಾನ್. ಅದೆಲ್ಲ ನಾವು ಚಹಾ ಮಾಡ್ಬೋದು ಆ ಥರ ಎಲ್ಲ. ಇನ್ನು ಈ ಕಡಾಯಿ ಎಷ್ಟು ಅಂದರೆ ಟೂ ಲೀಟರ್ಸ್ ತನಕ ಇದರದ್ದು ಅಳತೆ ಇರುವಂಥದ್ದು. ಮತ್ತು ತುಂಬ ಥಿಕ್ಕಾಗಿದೆ, ಅರ್ಥ ಆಯ್ತಾ? Three layer stain stainless steel ಇದು. ಸೊ ನೀವು ಕೂಡ ಕುಕ್ ಇದು ಏನಂತ ಹೇಳಿ ನಾನ್ ಸ್ಟಿಕ್ ಪಾತ್ರೆಗಳಲ್ಲಿ ಅಡುಗೆ ಮಾಡುತ್ತಿದ್ದರೆ ಅಥವಾ ಅಲ್ಯೂಮಿನಿಯಂನಲ್ಲಿ ಪಡಿಗೆ ಅಡುಗೆ ಮಾಡ್ತಿದ್ದರೆ ಅದು ಅಷ್ಟು ಒಳ್ಳೆಯದಲ್ಲ ಫ್ರೆಂಡ್ಸ್ ನಿಮ್ಮ ದೇಹಕ್ಕೆ. ಅದರ ಬದಲಿಗೆ ಮಣ್ಣಿನ ಪಾತ್ರೆಗಳಲ್ಲಿ, ಈ ಥರ ಸ್ಟೇನ್ಲೆಸ್ ಸ್ಟೀಲ್ ಪಾತ್ರೆಗಳಲ್ಲಿ ಆಹಾರಗಳನ್ನು ಬೇಯಿಸಿ ತಿಂದು ಆರೋಗ್ಯವಂತರಾಗಿರಲಿ ಅಂತ ಹೇಳ್ತೀನಿ. ಇನ್ನು ಈ ಪ್ರಾಡಕ್ಟ್ ನೋಡಿ ಹಿಂದ್ಗಡೆ, ಆ್ಯಕ್ಚುಲಿ ಇದಕ್ಕೆ rate five thousand one hundred ಆಗ್ತದೆ. ಸೊ ಈಗ ರಿಲಯನ್ಸ್ ಮಾಲಲ್ಲಿ ಆಫರ್ ನಡೀತಾ ಇರುವಾಗ ನನಗೆ ಇಷ್ಟು ಅಮೌಂಟ್ ಕೊಟ್ಟು ನಾನು ತರಲಿಲ್ಲ. ಇದರ ಬದಲಿಗೆ ನಾನು thousand one thousand seven hundred ninety nine ಅಂತ ಅದರ ಮೇಲೆ ಸೆಲ್ಲಿಂಗ್ ಪ್ರೈಸ್ ಅಂತ ಇತ್ತು. ಸೊ ನನಗೆ ತುಂಬ ಕಡಿಮೆಯಲ್ಲಿ ಈ ರೇಟ್ ಸಿಕ್ಕಿತ್ತು. ಸೊ ವಿಕಾಸ್ ಖನ್ನಾ ಇವ್ರ ಬಗ್ಗೆ ನೀವು ಕೇಳಿರ್ಬೋದು, ಇವರೊಬ್ಬರು ಫೇಮಸ್ ಶೆಫ್. ಇವರು ಕೂಡ ಈ ಪ್ರಾಡಕ್ಟನ್ನು you use ಮಾಡ್ತಿದ್ದಾರೆ. ಆ್ಯಕ್ಚುಲಿ ಇದರ ವಾರಂಟಿ ಕೂಡ ಫೈವ್ ಇಯರ್ಸ್ ಕೊಟ್ಟಿದ್ದಾರೆ. ಅದಕ್ಕಿಂತ ಹೆಚ್ಚು ಸಮಯ ಸಹ ಈ ವಸ್ತುವನ್ನು ನಾವು ಉಪಯೋಗಿಸ್ಬೋದು.
ನಿಮ್ಗೆ ಯಾರಿಗಾದರೂ ಈ ಪ್ರಾಡಕ್ಟ್ ಬೇಕಿದ್ದರೆ ಅಥವಾ ತಗೊಳ್ಬೇಕಂತ ಅನಿಸಿದರೆ ಒಂದ್ಸಲ ರಿಲಯನ್ಸ್ ಮಾಲಿಗೆ ಭೇಟಿ ಕೊಡಿ, ಆಯಿತಾ? ಮತ್ತು ಇನ್ನೊಂದು ವಿಷಯ ಹೇಳಲಿಕ್ಕೆ ಮರ್ತೋದೆ. ಆ್ಯಕ್ಚುಲಿ ನನಗೆ ಇಲ್ಲಿ ರೇಟ್ ಬರೆದಿತ್ತಲ್ಲ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ಅಂತ, ಅಷ್ಟು ರೇಟಿಗೆ ನಾನು ಕೊಡಲಿಲ್ಲ. ಇನ್ನೂ ನನಗೆ ಕಡಿಮೆ ರೇಟಲ್ಲಿ ಇದು ಸಿಕ್ಕಿತ್ತು. ಇನ್ನು ಈ ಪ್ರಾಡಕ್ಟ್ ಇದು ಗ್ಯಾರಂಟಿ ಕಾರ್ಡ್ ಸಹ ನಾನಿಲ್ಲಿ ತೋರಿಸ್ತಾ ಇದ್ದೇನೆ. ಅವರು ಸೀಲ್ ಹಾಕಿ ಸಹ ಕೊಡ್ತಾರೆ. ಸೊ ನಾನು ಈ ಪ್ರಾಡಕ್ಟಿಗೆ ಎಷ್ಟು ಹಣ ಕೊಟ್ಟೆ ಅಂತ ಈ ಬಿಲ್ಲಲ್ಲಿ ಮೆನ್ಷನ್ ಆಗಿದೆ. ಝೂಮ್ ಮಾಡಿ ನೋಡಿದರೆ thousand five hundred ninety nine ಕೊಟ್ಟೆ. ಸೊ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೇನೆ. ಬಾಯ್ ಬಾಯ್.